ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೆಳ್ಳಂಬೆಳಗ್ಗೆ ಇಂಥದೊಂದು ಸುದ್ದಿಯನ್ನು ಹೇಳ್ತಾ ಇದ್ದೀನಿ ಅಂತ ಖಂಡಿತ ಬೇಜಾರು ಮಾಡ್ಕೋಬೇಡ್ರಿ. ಇದರ ಸಾಧ್ಯಾಸಾಧ್ಯತೆಗಳನ್ನು ಆಮೇಲೆ ನೋಡೋಣ. ಎಷ್ಟು ಮಟ್ಟಿಗೆ ಇದು ಅನುಷ್ಠಾನ ಆಗತ್ತೆ ಅನ್ನೋದು ಅದಾದ್ರ ಮೇಲೆ ಮಾತು. ಈಗ ವಿಷಯ ಏನು ಅಂತ ಹೇಳ್ಬಿಡ್ತೀನಿ. ಭಾರತದ ಆರ್ಥಿಕತೆಯ ಮೇಲೆ ಬಂಕರ್ ಬಸ್ಟರ್. ಮೊನ್ನೆ ಇರಾನಿನ ನ್ಯೂಕ್ಲಿಯರ್ ಸೆಂಟರ್ ಮೇಲೆ, ಫಾರ್ದೋ ನ್ಯೂಕ್ಲಿಯರ್ ಸೆಂಟರ್ ಮೇಲೆ ಅಮೆರಿಕ ದಾಳಿಯನ್ನು ಮಾಡಿತು. ಯಾವುದನ್ನು ಬಳಸ್ಕೊಂತು? ಬಂಕರ್ ಬಸ್ಟರ್ ಅಂತ ಹೇಳ್ತಾರೆ ಅದಕ್ಕೆ. ಅಂದರೆ 300 ಅಡಿ ಒಳಗಡೆ ಹೋಗಿ ಅದನ್ನು ಛೇದಿಸಿ ಭೇದಿಸಿ ಒಳಗಡೆ ಬಾಂಬ್ ಬ್ಲಾಸ್ಟ್ ಆಯಿತು. ಅಂಥದ್ದೊಂದು ಭೀಕರವಾದಂಥ ಬ್ಲಾಸ್ಟ್ ಏನಾಯಿತು, ಅದೇ ರೀತಿ ಭಾರತದ ಆರ್ಥಿಕತೆಯ ಮೇಲೆ ಅಮೇರಿಕೆ ಮಾಡ್ತಾ ಇರುವಂಥ ವಜ್ರಾಘಾತ ಅಂತ ಇದಕ್ಕೆ ಅವರು ಬಣ್ಣಿಸ್ತಾ ಇದ್ದಾರೆ. ನೋಡಿ, ಒಬ್ಬ ಸಂಸತ್ ಸದಸ್ಯ ಆತ ಅವಿವೇಕಿಯಾಗಿದ್ದರೆ ಎಂತೆಂಥ ಬಿಲ್ಲುಗಳನ್ನು ಮಂಡಿಸಲಿಕ್ಕೆ ಪ್ರಯತ್ನ ಮಾಡಬಹುದು ಅನ್ನೋದಕ್ಕೆ ಈ ಉದಾಹರಣೆ. ಆತನ ಹೆಸರು LindseyGraham ಅಂತೇಳಿ. ಈ ಲಿಂಡ್ಸೆ ಗ್ರಹಾಮು ಅಮೇರಿಕೆಯ ಸೆನೆಟರ್, ಇವ್ರದೇ ಪಕ್ಷದವನು, ಡೊನಾಲ್ಡ್ ಟ್ರಂಪ್ ಪಕ್ಷದವನೇ, ರಿಪಬ್ಲಿಕನ್ ಪಕ್ಷದವನೇ. ಇವನ ಜೊತೆ ಇನ್ನೊಬ್ಬ ಅವಿವೇಕಿ ಸೇರ್ಕೊಂಡಿದ್ದಾನೆ. ಆತನ ಹೆಸರು ರಿಚರ್ಡ್ ಬ್ಲಮೆಂಥಾಲ್ ಅಂತ. ಈತ ಡೆಮೊಕ್ರಾಟ್ ಪಕ್ಷದವನು. ಇವರಿಬ್ಬರು ಒಂದು ಬಿಲ್ಲನ್ನು ತಂದಿದ್ದಾರೆ. ಆ ಬಿಲ್ನ ಹೆಸರು ರಷ್ಯಾ ಬಿಲ್ 2025 ಅಂತ. ಈ ಬಿಲ್ ಏನು ಹೇಳುತ್ತೆ ಅಂತಂದರೆ, ಯಾರು ನಿಷೇಧಿತವಾದಂಥ ರಷ್ಯಾದಿಂದ ಆಯಿಲು, ಗ್ಯಾಸು, ಯುರೇನಿಯಂ ಮುಂತಾದ ವಸ್ತುಗಳನ್ನ ಆಮದು ಮಾಡ್ಕೋತಾ ಇದ್ದಾರೋ ಅಂಥ ದೇಶಗಳ ಮೇಲೆ ಅಮೇರಿಕ ಇನ್ನು ಮುಂದೆ 500% ಟ್ಯಾಕ್ಸ್ ಹಾಕುತ್ತೆ. ಭಾರತ ಯಾವುದೇ ಒಂದು ವಸ್ತುವನ್ನು ಅಮೇರಿಕಕ್ಕೆ ಕಳಿಸ್ಬೇಕಾ 500% ಟ್ಯಾಕ್ಸ್ ಕೊಡಬೇಕು. ಟ್ಯಾರಿಫ್ ಅಂತ ಹೇಳ್ತಾರೆ, 500% ಟ್ಯಾರಿಫ್. ಯಾಕೆ ಈ ಬಿಲ್ಲನ್ನು ಮಂಡಿಸ್ತಾ ಇದ್ದಾರೆ? ಅದಕ್ಕೆ ಅವನು ಸಮರ್ಥನೆ ಕೊಡ್ತಾನೆ ಈತ LindseyGraham ಅನ್ನೋನು ಏನು ಹೇಳ್ತಾನೆ ಅಂತಂದರೆ, ನೋಡಿ, ಕಳೆದ 3 ವರ್ಷದಿಂದ ಯುದ್ಧ ಮಾಡ್ತಾ ಇದ್ದೀವಿ ನಾವು. ರಷ್ಯಾ ಉಕ್ರೇನ್ ಯುದ್ಧ ಆಗ್ತಾ ಇದೆ. ಉಕ್ರೇನ್ ಪರವಾಗಿ ನಾವು ಅಮೇರಿಕ ಮತ್ತು ಐರೋಪ್ಯ ರಾಷ್ಟ್ರಗಳೆಲ್ಲ ಸೇರಿ ನಾವು ಯುದ್ಧವನ್ನು ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಯುದ್ಧವನ್ನು ನಾವು ನಿಲ್ಲಿಸ್ಲಿಕ್ಕಾಗಿಲ್ಲ, ವಿರಾಮವನ್ನು ಘೋಷಿಸ್ಲಿಕ್ಕಾಗಿಲ್ಲ, ಏನೂ ಮಾಡಲಿಕ್ಕಾಗಿಲ್ಲ. ನಾವು ರಷ್ಯಾಗೆ ಬುದ್ಧಿಯನ್ನು ಕಲಿಸ್ಬೇಕು ಅಂಥೇಳಿ ಏನು ಮಾಡಿದ್ವಿ, ಸ್ಯಾಂಕ್ಷನ್ಸ್ ಹೇರಿದ್ವಿ, ಅಂದರೆ ನಿಷೇಧವನ್ನು ಹೇರಿದ್ವಿ. ಆ ನಿಷೇಧ ಹೇರಿದ ಮೇಲೆಯೂ ಕೂಡ ರಷ್ಯಾ ಜಪ್ ಅನ್ನಲಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ, ಆ ರಷ್ಯಾ ದೇಶದ ಇಂಧನವನ್ನು ಒಂದು ಬೃಹತ್ ರಾಷ್ಟ್ರವಾದಂಥ ಭಾರತ ಖರೀದಿ ಮಾಡುತ್ತೆ, ಇನ್ನೊಂದು ಬೃಹತ್ ರಾಷ್ಟ್ರವಾದಂಥ ಚೈನಾ ಖರೀದಿ ಮಾಡುತ್ತೆ. 70% ರಷ್ಯಾದ ಇಂಧನ ಏನಿದೆ, oil and gas plus uranium ಎಲ್ಲ ಏನಿದೆ, 70% ಈ ಎರಡು ರಾಷ್ಟ್ರಗಳೇ ಖರೀದಿ ಮಾಡ್ತವೆ. ಹೀಗಾಗಿರುವುದರಿಂದ ರಷ್ಯಾಗೆ ಯಾವುದೇ ರೀತಿಯಾದಂಥ ಈ ನಿಷೇಧದಿಂದ, ಸ್ಯಾಂಕ್ಷನ್ಸಿಂದ ಯಾವುದೇ ರೀತಿಯ ವ್ಯತ್ಯಾಸವೇ ಆಗಿಲ್ಲ. ಹೀಗಾಗಿ ಅದು ಯುದ್ಧವನ್ನು ಮುಂದುವರ್ಸ್ಕೊಂಡೇ ಬರ್ತಾ ಇದೆ. ಹಾಗಾದರೆ ರಷ್ಯಾಗೆ ಬುದ್ಧಿ ಕಲಿಸ್ಬೇಕಂದ್ರೆ ಏನು ಮಾಡಬೇಕು? ರಷ್ಯಾದಿಂದ ಯಾವುದೇ ರಾಷ್ಟ್ರ ಈ ರೀತಿ ಆಯಿಲ್ ಆ್ಯಂಡ್ ಗ್ಯಾಸ್ನ ಖರೀದಿ ಮಾಡಬಾರ್ದು. ಹಂಗಾರೆ ಏನು ಮಾಡಬೇಕು? ಏನು ಮಾಡೋಕಪ್ಪ ಅಂತಂದರೆ ಅವ್ರ ಮೇಲೆ ಸ್ಯಾಂಕ್ಷನ್ಸ್ ಹೇರೋದಲ್ಲ, ಸ್ಯಾಂಕ್ಷನ್ ರೀತಿಯಲ್ಲಿ ಅವ್ರ ಮೇಲೆ ಟ್ಯಾರಿಫ್ ಹೇರ್ಬಿಡೋದು, 500% ಟ್ಯಾರಿಫ್. ಭಾರತ ಏನು ಮಾಡ್ತದೆ ಅವಾಗ? ತನ್ನ ವಸ್ತುವನ್ನು ರಫ್ತು ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. 500% ಟ್ಯಾಕ್ಸ್ ಹಾಕಿಬಿಟ್ರೆ ಏನು ಕಳಿಸ್ಲಿಕ್ಕಾಗತ್ತೆ? ಅದು ಆರ್ಥಿಕವಾಗಿ ಕುಗ್ಗಿ ಹೋಗುತ್ತೆ. ಚೈನಾದ ಮಾರುಕಟ್ಟೆ ಅಮೇರಿಕಾ ಭಾಳ ದೊಡ್ಡ ಮಾರುಕಟ್ಟೆ ಅವರಿಗೆ. ಇದ್ದಕ್ಕಿದ್ದ ಹಾಗೆ ಈ ರೀತಿಯ ಸ್ಯಾಂಕ್ಷನ್ ಹಾಕಿಬಿಟ್ರೆ ಚೈನಾದ ಪರಿಸ್ಥಿತಿ ಏನಾಗ್ಬಿಡುತ್ತೆ? ಮಾಡಿದಂಥ ಪ್ರೊಡಕ್ಷನ್ನು, ಈಗ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತಾರೆ ಎಕನಾಮಿಕ್ಸ್ನಾಗ. ಡಿಮ್ಯಾಂಡೇ ಇಲ್ಲ, ಸಪ್ಲೈಗೆ ದಾಸ್ತಾನು ರೆಡಿ ಇದೆ, ಕಳಿಸ್ಲಿಕ್ಕಾಗಲ್ಲ. 500% ಅಂದ್ಬಿಟ್ರೆ ಏನು ಮಾಡಬೇಕು? ಅವಾಗ ಏನು ಮಾಡ್ತವೆ ಈ ರಾಷ್ಟ್ರಗಳೆಲ್ಲ? ಇವರು ರಷ್ಯಾದಿಂದ ಆಯಿಲ್ ಆ್ಯಂಡ್ ಗ್ಯಾಸ್ ಖರೀದಿ ಮಾಡೋದನ್ನು ನಿಲ್ಲಿಸ್ತಾರೆ. ನಿಲ್ಲಿಸಿದರೆ ಆವಾಗ ಮತ್ತೆ ಈ ವೇವರ್ ಶುರು ಆಗುತ್ತೆ. ಅಂದರೆ 500% ಟ್ಯಾಕ್ಸ್ನ ರದ್ದು ಮಾಡಲಾಗತ್ತೆ. 6 months waiver ಅಂತ ಅದು ಕರಿತಾ ಇರೋದು. ಅಂಥದ್ದೊಂದು ಬಿಲ್ಲನ್ನು ಈಗ ಮಂಡಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ಸೆನೆಟರ್ ಆದಂಥ ಲಿಂಡ್ಸೆ ಅಬ್ರಹಾಮ್ ಮತ್ತು ರಿಚರ್ಡ್ ಬ್ಲೂಮೆಂಥಾಲ್ ಅಂತ, ಒಬ್ಬ ರಿಪಬ್ಲಿಕನು ಒಬ್ಬ ಡೆಮೊಕ್ರೆಟ್ನವನು. ಹಾಗಾದ್ರೆ ಇಲ್ಲಿ ಉಳಿದ ಸೆನೆಟರ್ಗಳ ಅಭಿಪ್ರಾಯ ಏನಿದಕ್ಕೆ? ಸುಮಾರು 84 ಜನ ಇದಕ್ಕೆ ಸಹಿ ಹಾಕಿದ್ದಾರೆ. ಆದರೆ ಡೊನಾಲ್ಡ್ ಟ್ರಂಪ್ಗೆ ಇದರ ಒಪ್ಪಿಗೆ ಇಲ್ಲ. ಅವ್ರೇನು ಹೇಳ್ತಾರೆ, ನಾನೀಗಾಗಲೇ ದ್ವಿಪಕ್ಷೀಯ ಮಾತುಕತೆ ನಡೆಸ್ತಾ ಇದ್ದೇನೆ ರಷ್ಯಾ ಜೊತೆಗೆ, ಒಂದು ಹಂತದಲ್ಲಿ ಯಶಸ್ಸು ಕೂಡ ಆಗಿದ್ದೀವಿ ನಾವು, ಈಗ ಯುದ್ಧ ವಿರಾಮ ಘೋಷಿಸುವ ಸಂದರ್ಭ, ಈಗ ನೀವಿದ್ದಕ್ಕಿದ್ದ ಹಾಗೆ ಈ ರೀತಿಯ ಬಿಲ್ ತರುವುದರಿಂದ ಇದರಿಂದ ಇನ್ನಷ್ಟು ಅವರು ರಿಟಾಲಿಯೇಟ್ ಮಾಡ್ತಾರೆ, ಎಸ್ಕಲೇಟ್ ಮಾಡ್ದಂಗಾಗತ್ತೆ ಮತ್ತು ಎರಡು ರಾಷ್ಟ್ರಗಳ ಮಧ್ಯೆ ಒಳ್ಳೆಯ ಬಾಂಧವ್ಯ ಆಗೋದಕ್ಕೆ ತಡೆ ತಂದ ಹಾಗಾಗತ್ತೆ ಮತ್ತು ಆ ದೇಶಗಳ ಮೇಲೆ ಬಹಳಷ್ಟು ವಿಚಾರಗಳಲ್ಲಿ ನಾವು ಪರಾವಲಂಬನೆಯಲ್ಲಿದ್ದೀವಿ. ಉದಾಹರಣೆಗೆ ಭಾರತದ ಜನರಿಕ್ ಮೆಡಿಸಿನ್ಸ್, ಆ ಮೆಡಿಸಿನ್ಗಳಿಲ್ಲ ಅಂದರೆ ಅಮೇರಿಕಾದಲ್ಲಿ ಮಧ್ಯಮ ವರ್ಗೀಯರು ಮತ್ತು ಕೆಳ ಮಧ್ಯಮ ವರ್ಗೀಯರು ಏನಿದ್ದಾರೆ ಅವರ ಆರೋಗ್ಯದ ಪರಿಸ್ಥಿತಿ ಚಿಂತಾಜನಕ ಆಗಿ ಬರ್ತದೆ, ಹದಗೆಟ್ಟು ಹೋಗುತ್ತೆ. ಆ ಎಲ್ಲ ಜನರಿಕ್ ಮೆಡಿಸಿನ್ಗಳು ಬರೋದು ಭಾರತದಿಂದ. ಅದಕ್ಕೆ ನೀವು ಅಡ್ಡಿ ಒಡ್ಡಿ ಬಿಟ್ಟರೆ ಇಡೀ ಹೆಲ್ತ್ ಸೆಕ್ಟರ್ ಏನಿದೆ ಅದು ಭಾಳ ಸಮಸ್ಯೆಗೆ ಒಳಗಾಗುತ್ತೆ. ಎರಡನೇದು ಎಲೆಕ್ಟ್ರಾನಿಕ್ ಐಟಮ್ಗಳು, ಚೈನಾ ಮತ್ತು ಭಾರತ ಎರಡೂ ಸಮಾನಾಂತರವಾಗಿ ಸಪ್ಲೈ ಮಾಡ್ತಾ ಇದ್ದಾರೆ. ನಾವು ಈ ರೀತಿ ಸ್ಯಾಂಕ್ಷನನ್ನು ಹಾಕಿದರೆ ಅಥವಾ 500% ಟ್ಯಾರಿಫ್ ಅಂತ ಘೋಷಿಸಿದರೆ ಈ ರಾಷ್ಟ್ರಗಳಿಂದ ನಮಗೆ ಬರಬೇಕಾದಂಥ ಪೂರೈಕೆ ಬರೋದು ನಿಂತು ಹೋಗುತ್ತೆ. ಪೂರೈಕೆ ನಿಂತು ಹೋದ ಸಂದರ್ಭದಲ್ಲಿ ನಾವು ಅದರಿಂದ ಸಫರ್ ಆಗ್ತೀವಿ, ಜೊತೆಗೆ ಆ ರಾಷ್ಟ್ರದ ಜೊತೆ ನಮ್ಮ ಬಾಂಧವ್ಯ ಹೊರಟು ಹೋಗುತ್ತೆ, ಇಡೀ ವ್ಯವಸ್ಥೆ ಹದಗೆಟ್ಟು ಹೋಗುತ್ತೆ. ನಾನು ಬಂದು 6 ತಿಂಗಳಲ್ಲಿ ಒಂದು ಹಂತಕ್ಕೆ ತಂದಿದ್ದೀನಿ, ಈಗ ನೀವು ಈ ರೀತಿ ಮಾಡೋದ್ರಿಂದ ಇಡೀ ಪೂರ್ತಿ ನಮ್ಮ ಜಿಯೋ ಪೊಲಿಟಿಕಲ್ ಇಶ್ಯೂನೇ ಬಿದ್ದೋಗ್ಬಿಡುತ್ತೆ. ಆದ್ದರಿಂದ ಇಂಥದ್ದೊಂದು ಬಿಲ್ಲನ್ನು ಪಾಸ್ ಮಾಡೋದು ಬೇಡ ಅಂತ ಶ್ವೇತಭವನದ ಮೂಲಕ ಡೊನಾಲ್ಡ್ ಟ್ರಂಪ್ ಹೇಳಿಸ್ತಾರೆ. ಆದರೆ ಇವ್ರು ಕೇಳೋ ಪರಿಸ್ಥಿತಿ ಇರಲಿಲ್ಲ. ಬಹಳಷ್ಟು ಜನ ಈ ಬ್ಲೆಮೆಂಥೋಲ್ ಜೊತೆ ಮತ್ತು ಲಿಂಡ್ಸೆ ಜೊತೆ ಈಗಾಗಲೇ ಕೈ ಜೋಡಿಸಿದ್ದಾರೆ. ಅಲ್ಪ ಸ್ವಲ್ಪ ಬದಲಾವಣೆಯನ್ನು ಕಾಂಗ್ರೆಸ್ಸಲ್ಲಿ ಮಾಡಲಾಗುತ್ತೆ. ಅಲ್ಲಿ ಎರಡಿದೆ, ಒಂದು ಸೆನೆಟು, ಒಂದು ಕಾಂಗ್ರೆಸ್. ನಮ್ಮಲ್ಲಿ ಹೆಂಗೆ ಲೋಕಸಭೆ ಮತ್ತು ರಾಜ್ಯಸಭೆ ಇದಾವೆ, ಅಲ್ಲಿ ಕೂಡ ಅದೇ ರೀತಿ ಇದೆ. ಇದಕ್ಕೆ ವಿಟೋ ಪವರ್ ಇರುತ್ತೆ. ಯಾರಿಗೆ? ಪ್ರೆಸಿಡೆಂಟ್ ಆಫ್ ಅಮೆರಿಕಾಗೆ ವಿಟೋ ಪವರು ಇರುತ್ತೆ. ಆದರೆ ಈ ಬಿಲ್ಲ ಮಂಡಿಸುವುದನ್ನು ನಿಲ್ಲಿಸಲಿಕ್ಕೆ ಸ್ವತಃ ಡೊನಾಲ್ಡ್ ಟ್ರಂಪ್ಗೂ ಸಾಧ್ಯ ಆಗೋದಿಲ್ಲ. ಭಾರತದ ರಿಯಾಕ್ಷನ್ ಏನು? ಈವರೆಗೆ ಇದ್ರ ಕುರಿತು ಯಾವುದೇ ಶಬ್ದವನ್ನು, ಒಂದೇ ಚಕಾರ ಶಬ್ದವನ್ನು ಕೂಡ ಭಾರತ ಇದ್ರ ಬಗ್ಗೆ ಮಾತಾಡಿಲ್ಲ. ಈ ಹಿಂದೆ ಚೈನಾಗೆ ಬುದ್ಧಿ ಕಲಿಸಬೇಕು, ಜಗತ್ತೆಲ್ಲ ನಾ ಹೇಳ್ದಂಗೆ ಕೇಳಬೇಕು ಅಂತ ಡೊನಾಲ್ಡ್ ಟ್ರಂಪ್ ಬಂದ ತಕ್ಷಣ ಇನ್ನಿಲ್ಲದ ಹಾಗೆ ಆಟಾಟೋಪವನ್ನು ಮಾಡಿದರು. ಅಮೆರಿಕೆ ಭಾಳ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ ಇವರ ಸುಪ್ರೀಮಸಿ ಮನಸ್ಥಿತಿ. ಇವರೆಲ್ಲ ಏನು ಅನ್ಕೋತಾರೆ ಅಂದರೆ ಜಗತ್ತು ಅನ್ನೋದು ನಮ್ಮ ಜಹಗೀರು, ನಾವು ಹೇಳ್ದ ಹಾಗೆ ಎಲ್ಲ ದೇಶಗಳು ಕೇಳಬೇಕು, ನಾವು ಅತ್ಯಂತ ಶ್ರೀಮಂತರು, ನಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಉಳಿದ ದೇಶಗಳು ನಮ್ಮ ಜೊತೆ ಪ್ರತಿಕ್ರಿಯಿಸಬೇಕು. ಇದು ಅಮೆರಿಕೆಯಲ್ಲಿರುವಂಥ ಸೆನೆಟರ ಮನಸ್ಥಿತಿ. ಅದು ಅವರು ಯಾವುದೇ ಬಿಲ್ಲನ್ನು ಪಾಸ್ ಮಾಡಿದರೂ ನಮ್ಗೆ ಏನೇ ತೊಂದರೆ ಆದರೂ ಪರವಾಗಿಲ್ಲ, ಉಳಿದ ದೇಶಗಳಿಗೆ ತೊಂದರೆ ಆಗ್ಬೇಕಂದ್ರೆ ನಮ್ಮ ಒಂದು ಕಣ್ಣು ಹೋದರೂ ಪರವಾಗಿಲ್ಲ, ಅವ್ರು ಎರಡು ಕಣ್ಣು ಹೋಗ್ಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾವೆ. ಭಾರತ ಇದಕ್ಕೆಲ್ಲ ಸೊಪ್ಪು ಹಾಕೋದಿಲ್ಲ. ಯಾಕೆ ಹಾಕೋದಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಏನಪ್ಪ ಅಂತಂದರೆ, ರಷ್ಯಾ ಉಕ್ರೇನ್ ಯುದ್ಧ ಶುರುವಾದ ಸಂದರ್ಭದಲ್ಲಿ ಸ್ಯಾಂಕ್ಷನ್ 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 ಅಂತ ಇಡೀ ಜಗತ್ತಿನಾದ್ಯಂತ ಭಾಳ ದೊಡ್ಡ ಮಟ್ಟದಲ್ಲಿ ಇದನ್ನು ಬಿಂಬಿಸಲಾಯಿತು. ಐರೋಪ್ಯ ರಾಷ್ಟ್ರಗಳು ಕೂಡ ಇದಕ್ಕೆ ಧ್ವನಿಯನ್ನು ಸೇರಿಸಿದವು. ಭಾರತ ಒಂದೇ ಒಂದು ಶಬ್ದವನ್ನು ಮಾತಾಡಲಿಲ್ಲ, ಈ ಸ್ಯಾಂಕ್ಷನ್ ಪರವಾಗಿಯೂ ಮಾತಾಡಲಿಲ್ಲ, ವಿರುದ್ಧವಾಗಿಯೂ ಮಾತಾಡಲಿಲ್ಲ. ಆದರೆ ಸಂದರ್ಭ ಬಂದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅವಕಾಶವನ್ನು ಬಳಸಿಕೊಂಡು ಭಾರತ ತನ್ನ ದುಡ್ಡಿನಲ್ಲಿ, ತನ್ನ ಭಾರತೀಯ ಕರೆನ್ಸಿಯಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಆಮದು ಮಾಡ್ಕೊಳ್ಳಿಕ್ಕೆ ಶುರು ಮಾಡಿತ್ತು ರಷ್ಯಾದಿಂದ ಆಯಿಲ್ ಆ್ಯಂಡ್ ಗ್ಯಾಸ್ನ. ಇದು ಭಾರತಕ್ಕೆ ದೊಡ್ಡ ಮಟ್ಟದ ಲಾಭ ಆಯಿತು. ಇದರ ಪರೋಕ್ಷವಾಗಿ ಅನುಕೂಲವನ್ನು ಪಡೆದದ್ದು ಐರೋಪ್ಯ ರಾಷ್ಟ್ರಗಳು. ಯಾಕೆಂದರೆ ನಮ್ಮಲ್ಲಿ ಕಚ್ಚಾ ತೈಲದಿಂದ ಸಂಸ್ಕರಿತವಾದಂಥ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಅಗೇನ್ ನಾವು ಮಾರ್ತಾ ಇದ್ದದ್ದೇ ಈ ನಿಷೇಧ ಹೇರಿದಂಥ ಐರೋಪ್ಯ ರಾಷ್ಟ್ರಗಳಿಗೆ. ಹೀಗಾಗಿ ಅವ್ರು ಯಾರೂ ಮಾತಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಒಂದು ವೇಳೆ ನಾವು ಮಾತಾಡಿದರೆ ನಮ್ಮ ನಾಳೆ ಸಪ್ಲೈ ಸಿಗೋದಿಲ್ಲ, ನಮ್ಮ ಸಪ್ಲೈ ಸಿಗಲ್ಲ ಅಂದರೆ ರಸ್ತೆ ಮೇಲೆ ನಮ್ಮ ವೆಹಿಕಲ್ಗಳೇ ಇರೋದಿಲ್ಲ. ಆ ಸ್ಥಿತಿಯಲ್ಲಿ ಐರೋಪ್ಯ ರಾಷ್ಟ್ರಗಳಿದ್ವು. ಹೀಗಾಗಿ ಇದ್ರ ಬಗ್ಗೆ ಯಾರೂ ಚಕಾರ ಎತ್ತಿರಲಿಲ್ಲ. ಯಾವಾಗ 6 ತಿಂಗಳಾಯಿತು ಡೊನಾಲ್ಡ್ ಟ್ರಂಪ್ ಬಂದು, ಯಾವುದೇ ರೀತಿಯ ಯುದ್ಧ ವಿರಾಮ ಇಲ್ಲ, ಮುಂದುವರಿತಾನೇ ಇದೆ. ಅಮೆರಿಕದ ಬೊಕ್ಕಸದಿಂದ ಖಜಾನೆಯಿಂದ ದುಡ್ಡು ಹೋಗ್ತಾನೇ ಇದೆ. ಇಂಥ ಸಂದರ್ಭದಲ್ಲಿ ನಾವು ಇವ್ರಿಗೆ ಬಂಕರ್ ಬಸ್ಟರ್ ಮಾಡಬೇಕು ಅಂತ ಈಗ ಇಂಥದ್ದೊಂದು ಬಿಲ್ಲನ್ನು ಪಾಸ್ ಮಾಡುವ ಪ್ರಯತ್ನ ನಡೀತಾ ಇದೆ. ಭಾರತ ಇಂಥದಕ್ಕೆಲ್ಲ ಸೊಪ್ಪು ಹಾಕುವ ದೇಶ ಅಲ್ಲ. ಒಬ್ಬ ಡಾಕ್ಟರ್ ಜೈಶಂಕರ್ ಇವರನ್ನು ಹೇಗೆ ಮಣಿಸಬೇಕೋ ಹಾಗೆ ಮಣಿಸ್ತಾರೆ. NarendraModi ಎಲ್ಲ ಬೇಕಾಗೇ ಇಲ್ಲ ಇದಕ್ಕೆ. ಡಾಕ್ಟರ್ ಜೈಶಂಕರ್ ಅವರು ಒಂದು ಹೇಳಿಕೆ ಸಾಕು, ಇಡೀ ಜಿಯೋ ಪಾಲಿಟಿಕಲ್ ವಿಷಯ ಹೇಗೆ ಬೇಕೋ ಹಾಗೆ ತಿರುಗಿಸುವ ತಾಕತ್ತು ಭಾರತಕ್ಕಿದೆ. ಇಂಥದ್ದೆಲ್ಲನ್ನ ಅರಗಿಸಿಕೊಳ್ಳೋದು ನಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ನಡೀತಾ ಇರುವ ಪ್ರಯತ್ನವನ್ನು ತಮಗೆ ತಿಳಿಸ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಸಂಚಿಕೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.